ನಿಜವಾದ ಪ್ರತಿಭೆ ಇದ್ದಂತಹ ಕಲಾವಿದನನ್ನು ಪ್ರಜ್ಞಾವಂತ ಪ್ರೇಕ್ಷಕರು ಯಾವ ಮೇಳದಲ್ಲಿದ್ದರೂ ಅವರನ್ನು ಗುರುತಿಸ್ತಾರೆ ಎನ್ನುವುದಕ್ಕೆ ಈ ಹೊತ್ತಿಗೆ ನಾನು ಸಾಕ್ಷಿ ಇದ್ದೇನೆ. ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ ಮೊದಲಾಗಿ ವಂದಿಸಿಕೊಳ್ತಾ ಇದ್ದೇನೆ. ಹಾಗೆಯೇ ನೆರೆದಂಥ ಪ್ರಬುದ್ಧ ಪ್ರಜ್ಞಾವಂತ ಪ್ರೇಕ್ಷಕರಲ್ಲಿಯೂ ಮತ್ತೊಮ್ಮೆ ಮಗದೊಮ್ಮೆ ವಂದಿಸಿಕೊಳ್ತಾ ಇದ್ದೇನೆ. ಸನ್ಮಾನ ಪಡೆಯುವುದು ಯಾರಿಗೂ ಸಂತೋಷದ ವಿಷಯ, ಎಲ್ರಿಗೂ ಸಂತೋಷದ ವಿಷಯವೇ. ಸನ್ಮಾನಕ್ಕೆ ಉತ್ತರ ಕೊಡುವುದು ಮಾತ್ರ ಬಹಳ ಕಷ್ಟ. ಈ ಸನ್ಮಾನ ನಿಜವಾಗಿಯೂ ನನ್ನ ತಂದೆಗೆ ಸೇರ್ತದೆ ಎನ್ನುವ ಹಾಗೆ ಭಾವಿಸ್ತೇನೆ. ಯಕ್ಷಗಾನದ ಯಾವ ಹಿನ್ನೆಲೆಯೂ ನನಗಿಲ್ಲ. ನನ್ನ ತಂದೆಯವರು ಕಮಲಶಿಲೆ ಮೇಳದ ಕ್ಯಾಂಟೀನ್ ಮಾಡುವಾಗ ಒಂದೆರಡು ಆಟಕ್ಕೆ ಕರ್ಕೊಂಡು ಹೋದರು. ಅದು ಹುಚ್ಚಿಡದೆ ನಾನು ಮೇಳಕ್ಕೆ ಬಂದದ್ದು. ಮತ್ತು ನಿಜವಾಗಿಯೂ ನನ್ನ ನಿಜವಾದ ಅಭಿಮಾನಿ ಯಾರು ಕೇಳಿದ್ರೆ ನನ್ನ ಅಪ್ಪನೇ ನನ್ನ ಅಭಿಮಾನಿ. ನ ನಾಲ್ಕು ಜನರಲ್ಲಿ ಅವರೇ ಹೇಳು ಹೇಳುವುದು, ಇದು ನಮ್ಮ ಮಗನ ವೇಷ ಲಾಯ್ಕತ್ವಾಯ್, ಉಳಿದವರು ಹೇಳೋದು ಬೇಡ, ಯಾಕಂದರೆ ಅದು ತಪ್ಪಲ್ಲ, ನಿಜವಾದ ಅಭಿಮಾನದಿಂದ ಹೇಳುವುದು. ಹಾಗಾಗಿ ಇಪ್ಪತ್ತೈದನೇ ವರ್ಷಕ್ಕೆ ಈ ಹೊತ್ತು ಈ ಬೆಂಗಳೂರು ಮಹಾನಗರದಲ್ಲಿ ನನಗೆ ಸಿಕ್ಕಿದಂಥ ಈ ಸನ್ಮಾನವನ್ನು ನನ್ನ ತಂದೆಗೆ ನಾನು ಅರ್ಪಿಸ್ತೇನೆ. ಮತ್ತು ಇನ್ನೊಂದು ವಿಷಯ, ಮಾರಣಕಟ್ಟೆ ಕೃಷ್ಣಮೂರ್ತಿ ಮಂಜರು ವೇದಿಕೆಯಲ್ಲಿ ಕುಳಿತಿದ್ದಾರೆ. ಹತ್ತು ವರ್ಷದ ಹಿಂದೆ ನನಗೆ ಸನ್ಮಾನ ಮಾಡಿದರು. ಈ ವಿಷಯವನ್ನು ನಾನು ಯಾಕೆ ಹೇಳ್ತೇನೆ ಕೇಳಿದರೆ, ನಾನು ದೊಡ್ಡ ಕಲಾವಿದ ದೇವರಾಣೆ ಅಲ್ಲ, ಸಣ್ಣ ಕಲಾವಿದನಿಗೆ ಸಿಕ್ಕಂತಹ ದೊಡ್ಡ ಗೌರವ ಎನ್ನುವ ಹಾಗೆ ಭಾವಿಸ್ಕೊಳ್ತೇನೆ. ಅವರ ಮನಸ್ಥಿತಿ ಹೇಗೆ ಕೇಳಿದ್ರೆ, ಕೇವಲ ದೊಡ್ಡ ದೊಡ್ಡ ಕಲಾವಿದರಿಗೆ ಎಲ್ಲರೂ ಸನ್ಮಾನ ಮಾಡ್ತಾರೆ, ಸಣ್ಣ ಸಣ್ಣ ಕಲಾವಿದರಿಗೆ ನಾವು ಮಾಡುವ ಎನ್ನುವಂಥ ದೊಡ್ಡ ಮನಸ್ಥಿತಿ ಅವರದ್ದು. ಅವರು ಮಾತ್ರ ಅಲ್ಲ, ಈ ಹೊತ್ತಿನ ಈ ಇವತ್ತಿನ ಸಂಘಟಕರಾಗಿರುವಂಥ ಜಯರಾಮ್ ಶೆಟ್ಟರು ಹಾಗೂ ವಿಜೇಂದ್ರ ಶೆಟ್ಟರು ಅವರ ಮಿತ್ರರು ಅಂದ ಅವರೆಲ್ಲ ಭಾವಿಸಿಕೊಂಡದ್ದು ಹಾಗೆ, ಬಯಲಾಟದ ಮೇಳ ಕಲ ಮೇಳದ ಕಲಾವಿದರನ್ನು ಗುರುತಿಸಬೇಕು ಎನ್ನುವ ಹಾಗೆ. ಡೇರೆ ಮೇಳದಲ್ಲಿ ಹದಿನೆಂಟು ವರ್ಷ ಸುದೀರ್ಘ ತಿರುಗಾಟ ನನ್ನದು. ಡೇರೆ ಮೇಳ ಬಿಡುವಂಥ ಅನಿವಾರ್ಯತೆ ಬಂತು. ಆ ಹೊತ್ತಿಗೆ ಮಾನಸಿಕವಾಗಿ ನಾನು ಕುಗ್ಗಿದ್ದೆ. ಪ್ರಚಾರದ ದೃಷ್ಟಿಯಿಂದ ಕಲಾವಿದನಾದವನಿಗೆ ಡೇರೆ ಮೇಳ ಬೇಕು. ಒಂದು ವೇಳೆ ಡೇರೆ ಮೇಳ ಇಲ್ಲದೆ ಹೋದರೆ ಹೇಗೆ ಜನನನ್ನು ಮರೀತಾರಾ? ನಿಜವಾಗಿಯೂ ಮರೆಯುವುದಿಲ್ಲ. ಯಾಕೆ? ನಿಜವಾದ ಪ್ರತಿಭೆ ಇದ್ದಂತಹ ಕಲಾವಿದನನ್ನು ಪ್ರಜ್ಞಾವಂತ ಪ್ರೇಕ್ಷಕರು ಯಾವ ಮೇಳದಲ್ಲಿದ್ದರೂ ಅವರನ್ನು ಗುರುತಿಸ್ತಾರೆ ಎನ್ನುವುದಕ್ಕೆ ಈ ಹೊತ್ತಿಗೆ ನಾನು ಸಾಕ್ಷಿ ಇದ್ದೇನೆ. ಹಾಗೆ ನೆರೆದಂಥ ಎಲ್ಲ ಗಣ್ಯಾತಿ ಗಣ್ಯರಿಗೂ ಹಾಗೂ ಪ್ರಜ್ಞಾವಂತ ಪ್ರೇಕ್ಷಕರಿಗೂ ಶಿರಭಾಗಿ ನಾನು ಒಂದೆರಡು ಮಾತನ್ನು ಮುಗಿಸ್ತೇನೆ. ತಪ್ಪಾದರೆ ದಯವಿಟ್ಟು ಹೊಟ್ಟೆಗೆ ಹಾಕ್ಕೊಳ್ಳಿ, ಕ್ಷಮಿಸಿ.